ಎಲ್ಲ ಶಿವಮಯ. ಓಂ ನಮಃ ಶಿವಾಯ. ಈ ದೇವಸ್ಥಾನ ನಾನು ಮೊದಲೇ ಹೇಳಿದ ಹಾಗೆ ಬೆಟ್ಟ ಗುಡ್ಡಗಳ ನಟ್ಟ ನಡುವೆ ತೆಗ್ಗಿನ ಪ್ರದೇಶದಲ್ಲಿದೆ. ಈ ತೆಗ್ಗಿನ ಪ್ರದೇಶದಲ್ಲಿ ಇರೋದಕ್ಕೆ ಈ ದೇವಸ್ಥಾನದಲ್ಲಿ ಒಂದು ಅಡ್ವಾಂಟೇಜ್ ಇದೆ, ಒಂದು ಆಶ್ಚರ್ಯ ಮೂಡಿಸುವಂಥ ಒಂದು ಸ್ಥಳ ಇದೆ. ಆ ಸ್ಥಳ ಯಾವುದಂದ್ರೆ ನೋಡೋಣ ಬನ್ನಿ. ಮೊದಲಿಗೆ ಹೇಳಿದ ಹಾಗೆ ನಿಮ್ಗೆ ಈಗ ತೋರಿಸ್ತೀನಿ ಅದೇ ಆ ಸ್ಥಳ ಅಂತ. ಸೊ ಅದಕ್ಕೂ ಮೊದಲು ಹೊಂಡನ ಕಲ್ಯಾಣಿಯ ದರ್ಶನವನ್ನ ಮಾಡ್ಕೊಂಬೋಣ. ಸೊ ಇಲ್ಲಿಂದ ನೋಡಿದ್ರೆ ಇಲ್ಲಿನ ಕಲ್ಯಾಣಿ ಹೊಂಡ ಅಂತ ಹೇಳ್ತೀವಿ ನಾವು, ಆ ಹೊಂಡನ ಇಲ್ಲಿ ನೋಡ್ಬೋದು. ಸೊ ಎಲ್ಲರೂ ಪವಿತ್ರ ಪುಣ್ಯ ಸ್ನಾನನ ಇಲ್ಲೇ ಮಾಡ್ತಾರೆ. ಸೊ ಗಂಗೆಯಷ್ಟೇ ಪವಿತ್ರವಾಗಿರ್ತಕ್ಕಂಥ ನೀರು, ಆ ತರಹನೇ ನಾವು ಇದನ್ನು ಭಾವಿಸಿ ಈ ಅಮರೇಶ್ವರ ದೇವಸ್ಥಾನಕ್ಕೆ ಬಂದರೆ ಇಲ್ಲಿ ಸ್ನಾನ ಮಾಡ್ಕೊಂಡೇ ಒಳಗಡೆ ಹೋಗೋದು. ಇದೊಂದು ಸೆಕೆಂಡರಿ ಹೊಂಡ ಇಲ್ಲಿ, ಇದನ್ನು ನೀವು ನೋಡ್ಬೋದು, ಇಲ್ಲಿ ತುಂಬ ಚೆನ್ನಾಗಿದೆ. ಸೊ ದೇವಸ್ಥಾನದ ಒಳಗಡೆ ಹೋಗ್ಬೇಕಾದ್ರೆ ಇಲ್ಲಿಂದನೇ ಬಂದು ಈ ಎಡಗಡೆ ಇರ್ತಕ್ಕಂಥ ಹೊಂಡದಲ್ಲಿ ಸ್ನಾನ ಮಾಡಿಕೊಂಡು ಅಮರೇಶ್ವರನ ದರ್ಶನವನ್ನು ಮಹಾಭಕ್ತಾದಿಗಳು ನೆರವೇರಿಸ್ಕೊಳ್ತಾ ಇದ್ರು. ಸೊ ಹೊಂಡ ಈ ಥರ ಹೊಂಡದ ಮೇಲೆ ಬಟ್ಟೆಗಳನ್ನು ಬದಲಿಸಿಕೊಳ್ಳಲು ಮಾಡಿರ್ತಕ್ಕಂಥ ಸ್ಥಳ. ಹಾಗೂ ಇಲ್ಲಿನೂ ಸಹ ಸುತ್ತಲೂ ಅದೇ ತರಹದ ವಿನ್ಯಾಸ ಇದೆ. ಯಾವತ್ತೂ ಕಡಿಮೆ ಆಗಲ್ಲ ಇಲ್ಲಿ ನೀರು, ಅಷ್ಟೊಂದು ನೀರು ಈ ಹೊಂಡಕ್ಕೆ ಬರ್ತಾವ. ಸೊ ಯಾವಾಗಲೂ ಕ್ಲೀನ್ ಇರ್ತಾವ. ಶಿವ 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 ಶಿವ, ಓಂ ನಮಃ ಶಿವಾಯ. ಸೊ ಗಂಗಾ ಸ್ನಾನದಷ್ಟೇ ಪವಿತ್ರವಾಗಿರ್ತಕ್ಕಂಥ ಅಮರೇಶ್ವರ ದೇವಸ್ಥಾನದ ಮುಂದಿರ್ತಕ್ಕಂಥ ಹೊಂಡದಲ್ಲಿನ ಸ್ನಾನ ಅಷ್ಟೊಂದು ಬಹು ಮುಖ್ಯವಾಗಿದೆ. ಸೊ ಇಲ್ಲಿಂದ ಒಳಗಡೆ ಹೋಗೋಣ. ಸೊ ಇದೇ ಗರ್ಭಗುಡಿ, ಗರ್ಭಗುಡಿಯ ಗೋಪುರ ಇದೆ. ಶಿವಾರ್ಪಣ.
ಇಲ್ಲ ಐತಿ.
ಎಲ್ಲ ಶಿವಮಯ.